ರಾಜ್ಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಮೈತ್ರಿಯಾಗಿ ಸ್ಪರ್ಧೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಗೌರಿಬಿದನೂರಿನಲ್ಲಿ ಚಿಕ್ಕಬಳ್ಳಾಪುರ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಗೌರಿಬಿದನೂರು ಜೆಡಿಎಸ್ ಮುಖಂಡರುಗಳು ಸಭೆಯನ್ನು ನಡೆಸಿದರು. ಜೆಡಿಎಸ್ ಮುಖಂಡರಾದ ಸಿಆರ್ ನರಸಿಂಹಮೂರ್ತಿ ಮಾತನಾಡಿ, ಪಕ್ಷದ ಹೈಕಮಾಂಡ್ ಕುಮಾರಣ್ಣನವರ ಸೂಚನೆಯಂತೆ ಸ್ಥಳೀಯ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಬಿಜೆಪಿ ಅಭ್ಯರ್ಥಿಗೆ ಬೆಂಬಲ ನೀಡಲು ಇಚ್ಛಿಸಿದ್ದೇವೆ. ಕಡಿಮೆ ಕಾಲಾವಕಾಶದಲ್ಲಿ ಎಲ್ಲಾ ಕಾರ್ಯಕರ್ತರನ್ನು ಒಂದೆಡೆ ಸೇರಿಸಿ ಸಭೆ ನಡೆಸಲು ತೀರ್ಮಾನಿಸಲಾಗಿದೆ. ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಈ ಭಾಗದ ಜನತೆಗೆ ಚಿರಪರಿಚಿತರಾಗಿದ್ದಾರೆ. ದಶಕಗಳಿಂದ ಅವರ ಅಧಿಕಾರ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದು, ನಾವೆಲ್ಲರೂ ಒಮ್ಮತದಿಂದ ಅವರನ್ನು ಬೆಂಬಲಿಸೋಣ ಎಂದು ಹೇಳಿದರು. ಈ ವೇಳೆ ಜೆಡಿಎಸ್ ಅಧ್ಯಕ್ಷರಾದ ಸಿ ಮಂಜುನಾಥ್, ಉಪಾಧ್ಯಕ್ಷರಾದ ಶ್ರೀನಿವಾಸ್, ಮುಖಂಡರಾದ ಬೈಪಾಸ್ ನಾಗರಾಜ್, ನಟರಾಜ್, ಕಿಟ್ಟಪ್ಪ, ಕೋಟೆ ಭಾಸ್ಕರ್ ಮತ್ತು ನರಸಿಂಹಮೂರ್ತಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಹರೀಶ್, ಆರ್ ನ್ಯೂಸ್ ಕನ್ನಡ.
ಆ, ಏನೆಲ್ಲ ಸಂದರ್ಭಗಳು ಜೆ ಡಿ ಎಸ್ಗೆ ಬಂದ್ವಿ. ಆದ್ರೂ ಇಡೀ ನಮ್ಮ ತಾಲೂಕಿನ ಮುಖಂಡರುಗಳು ಇವತ್ತು ಕೂಡ ಒಂದು ಸ್ವಾಭಿಮಾನದಿಂದ ಒಂದು ಚುನಾವಣೆ ನಡೆಸಿದ್ದೀವಿ. ಆ, ಕೆಲವು ತಪ್ಪುಗಳಿಂದ ಮೊನ್ನೆ ಅಚಾತುರ್ಯ ಆಗಿದೆ. ಆದರೂ ಕೂಡ ಇವತ್ತು ಕೂಡ ಎಲ್ಲ ಮಾತಾಡಿದಾಗ ಇಲ್ಲ, ಆ, ಜ ಏನು ರಾಜ್ಯ ಮಟ್ಟದ ನಾಯಕರು ದೇವೇಗೌಡರು ಹಾಗೂ ಕುಮಾರಣ್ಣವರು ಮಾತಾಡಿದ್ರೆ ಬಿ ಜೆ ಪಿಗೆ ಬೆಂಬಲ ಕೊಡೋಣ ಅಂದಾಗ ಎಲ್ಲ ಮಾತಾಡಿ ಕ್ಯಾಂಡಿಡೇಟ್ ಕೂಡ ಆ, ಕುಮಾರಣ್ಣವರು ಮೊನ್ನೆ ಮಾತಾಡಿದ್ವಿ ಎಲ್ಲ ಜೊತೆಲಿ. ಇಲ್ಲಣ್ಣ, ನಮ್ದೇನು ತಾಪತ್ರ ಇಲ್ಲ, ಎಲ್ಲ ನಮ್ಮ ಬೂತ್ಗಳು ಎಲ್ಲ ಲೀಡ್ರುಗಳಿಗೂ ಈಗಾಗಲೇ ಮಾತಾಡಿದ್ದಾರೆ ಅಂತೇಳಿ ಆ, ಒಂದು ಮಾತಾಡಿದ್ಮೇಲೆ ಇವತ್ತು ಇಲ್ಲಿ ಬಂದಿದ್ದಾರೆ. ಆದ್ರಿಂದ ಇನ್ನು ಹೆಚ್ಚಾಗಿ ಹೇಳಂಗಿಲ್ಲ. ಯಾವುದೇ ಸ್ವಲ್ಪ ಗೊಂದಲಗಳಿದ್ರು ಬೂತುಗಳಲ್ಲಿ, ಯಾಕಂದರೆ ಈಗ ನಾವು ಜೆ ಡಿ ಎಸ್ನವರು ಅವ್ರು ಬಿ ಜೆ ಪಿ ಜೊತೆಗೆ ಹೋಗ್ತಾ ಇದ್ದೀವಿ. ಸಣ್ಣ ಪುಟ್ಟ ಇದ್ರೂ ಕೂಡ ಬಗೆಹರಿಸ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಂಡು ನಾಮಿನೇಷನ್ ಎಂದಾಗ್ತೀರ ನಾಲ್ಕನೇ ತಾರೀಕು ಅದು.
ಮತ್ತು ನನಗೆ ಗೌರಿಬಿದನೂರಿನ ಸಂಪೂರ್ಣ ಇವತ್ತು ರಾಜಕಾರಣದಾಗಲಿ, ಅಭಿವೃದ್ಧಿ ಅಭಿವೃದ್ಧಿಯ ವಿಷಯ ಆಗಲಿ ಅಥವಾ ಸಮಸ್ ಸಮಸ್ಯೆಗಳು ಪರಿಚಯ ಆಗಲಿ, ಇವೆಲ್ಲವೂ ಕೂಡ ಇರೋದ್ರಿಂದ ನಾನು ಇವತ್ತು ಏನು ನರೇಂದ್ರ ಮೋದಿಯವರು ಈ ದೇಶದ ಮಣ್ಣಿನ ಮಕ್ಕಳು, ಈ ನಾಡಿನ ಮಣ್ಣಿನ ಮಕ್ಕಳು ಮಾನ್ಯ ದೇವೇಗೌಡರು ಮತ್ತು ಕುಮಾರಣ್ಣವರು, ಚಿಕ್ಕಬಳ್ಳಾಪುರದ ಮಣ್ಣಿನ ಮಗ ನಿಮ್ಮ ಸುಧಾಕರ್ ಅಂತೇಳಿ ತಾವೆಲ್ಲ ಕೂಡ ಭಾವಿಸ್ತಾರೆ.
ನನ್ನನ್ನು ಆಶೀರ್ವಾದ ಮಾಡಬೇಕು ತಾವೆಲ್ಲ ಕೂಡ. ನಾನು ನಿಮಗೆ ಚಿಕ್ಕಬಳ್ಳಾಪುರದಲ್ಲೇ ಸಿಕ್ಕುವಂಥವನು. ಇದೇ ನಮ್ಮ ಜನ್ಮಭೂಮಿ, ಇದೇ ನಮ್ಮ ಕರ್ಮಭೂಮಿ. ನಾನೇನು ಎಂ ಪಿ ಆಗಲಿಕ್ಕೆ ಎಲ್ಲಿಂದ ನಾನು ಬೆಂಗಳೂರಿನಿಂದ ಬರಲಿಲ್ಲ, ಗೊತ್ತಾಯ್ತಲ್ಲ? ಹಾಗಾಗಿ ಮತ್ತೆ ಚುನಾವಣೆ ಆದಮೇಲೆ ಯಾರು ಸಿಗ್ತಾರೆ ಯಾರು ಸಿಕ್ಕಲ್ಲ ನಮಗೆ ಗೊತ್ತಿಲ್ಲ. ಆದರೆ ನಾನು ಇಲ್ಲೇ ಇರ್ತಕ್ಕಂಥವನು, ನಿಮ್ಮ ಅಭಿವೃದ್ಧಿಯೇ ನನಗೆ ಭಾಳ ಮುಖ್ಯವಾಗಿರುವಂಥದ್ದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.